ಹಲೋ ಸ್ನೇಹಿತರೆ, welcome back to my channel. ಇವತ್ತು ನಾವು ಒಂದು ಆರೋಗ್ಯದಾಯಕವಾಗಿರ್ತಕ್ಕಂಥ ಸಾಂಬಾರು ರೆಸಿಪಿನ ನೋಡೋಣ. ಸುಮಾರು ಜನ ಹಾಗಲಕಾಯನ್ನು ತಿನ್ನೋದಕ್ಕೆ ಹೋಗೋದಿಲ್ಲ. ಈ ಸಾಂಬಾರನ್ನು ಒಮ್ಮೆ ಮಾಡಿಕೊಡಿ, ನಾನು ಹಾಗಲಕಾಯಿ ತಿನ್ನೋದೇ ಇಲ್ಲ ಅಂತ ಹೇಳೋರು ಸಹ ಖಂಡಿತ ಹಾಗಲಕಾಯಿ ಸಾಂಬಾರನ್ನು ತಿಂದೇ ತಿಂತಾರೆ. ಅಷ್ಟೊಂದು ರುಚಿಯಾಗಿರುತ್ತೆ, ಒಂಚೂರು ಕಹಿ ಇರಲ್ಲ, ಚಿಕ್ಕ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಇದು ಭಾನುವಾರ ಸಾಯಂಕಾಲ ನಮ್ಮ ಮನೆಯವರು ವಾಕಿಂಗ್ ಹೋಗಿ ಬರುವಾಗ ಬ್ರೆಡ್ ತಂದಿದ್ದರು. ಲಿಖಿತಾಗೆ ಹಾಲು ಕಾಯಿಸ್ಕೊಟ್ಟು ಬ್ರೆಡ್ಡನ್ನು ಕೊಟ್ಟ ನಂತರ ಅವಳು ಸ್ವಲ್ಪ ಹೊತ್ತು ಓದ್ಕೊತಾ ಇದ್ದಾಳೆ. ಅಷ್ಟರೊಳಗಡೆ ನಾನು ಒಂದು ಬ್ಲೌಸ್ ಇತ್ತು, ಅದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಬಂದೆ. ಲಿಖಿತನು ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ನನ್ನ ಹತ್ರ ಬಂದು ಹಾಗೆ ಮಾತಾಡ್ತಾ ಬಟ್ಟೆ ಹೊಲಿಯೋ ಟೇಪನ್ನು ಕತ್ಕಾಕೊಂಡು ಅಮ್ಮ ನಾನು ಟೈಲರ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನಂತರ ಅವಳೇ ನಾನು ಬಟ್ಟೆನ ಒಣಗಿಸಿ ಅಲ್ಲಿಟ್ಟಿದ್ದೆ, ಅದನ್ನು ಮಡಚ್ಕೊಡ್ತಾ ಇದ್ದಾಳೆ. ನೀನು ಬಟ್ಟೆ ಹೊಲ್ಕೊಮ್ಮ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ. ಮಕ್ಕಳಿಗೆ ನಾವು ಇದು ಮಾಡು ಅದು ಮಾಡು ಅಂತ ಹೇಳೋ ಬದಲು ಅವ್ರ ಮನಸ್ಸಿಗೆ ಅನಿಸ್ಬೇಕು, ನಮ್ಮಮ್ಮ ಏನೋ ಕೆಲಸ ಮಾಡ್ತಾಯಿದ್ದಾರೆ, ನಾನು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ. ಅವಳಿಗೆ ಬಂದ ರೀತಿಯಲ್ಲಿ ಎಲ್ಲ ಬಟ್ಟೆನೂ ಫೋಲ್ಡ್ ಮಾಡಿಟ್ಲು. ಅಷ್ಟರೊಳಗಡೆ ನಾನು ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಹಾಗಲಕಾಯಿ ಜಾಸ್ತಿ ಇತ್ತು, ಅದಕ್ಕೆ ಹಾಗಲಕಾಯಿಯನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿ ತೊಳೆದು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಸುಮಾರು ಜನ ಹೇಳ್ತಾ ಇರ್ತಾರೆ ಹಾಗಲಕಾಯಿ ಕಹಿ ಇರುತ್ತೆ, ನಾನು ಸಾಂಬಾರನ್ನು ಅದನ್ನು ತಿನ್ನೋದಿಲ್ಲ ಅಂತ. ಈ ಮೆಥಡಲ್ಲಿ ಸಾಂಬಾರನ್ನು ನೀವು ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರತ್ತೆ. ಇದ್ರ ಜೊತೆ ನಾನು ಕಡಲೆಕಾಳನ್ನು ಬಳಸ್ಕೊತಾ ಇದ್ದೀನಿ. ಈ ಕಡಲೆಕಾಳನ್ನು ನೆನೆಸ್ಬಿಟ್ಟು ಮಾಡ್ತಾರೆ ಈ ಸಾಂಬಾರನ್ನು. ಇದನ್ನು ಹುರಿದು ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರತ್ತೆ. ಕಡಲೆಕಾಳನ್ನು ಶುದ್ಧ ಮಾಡಿಕೊಂಡು ನಂತರ ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ನಾವು ಹುರ್ಕೋಬೇಕು. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅಷ್ಟರೊಳಗಡೆ ಹಾಗಲಕಾಯಿ ಕಟ್ ಮಾಡ್ಕೊಬಿಡೋಣ.
ಹಾಗಲಕಾಯಿ ಕಟ್ ಮಾಡೋಷ್ಟ್ರೊಳಗಡೆ ಕಡಲೆಕಾಳುನು ಚೆನ್ನಾಗಿ ಫ್ರೈ ಆಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನಂತರ ಈ ನೀರನ್ನೆಲ್ಲ ತೆಗೆದು ಕಡಲೆಕಾಳನ್ನು ಸಪ್ರೇಟ್ ಮಾಡ್ಕೋಬೇಕು. ಇವಾಗ ಒಂದು ಪಾತ್ರೆಗೆ ಒಂದು 4 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಹಾಗಲಕಾಯಿ ಪೀಸ್ಗಳನ್ನು ಸೇರಿಸ್ಕೋಬೇಕು. ಹಾಗಲಕಾಯಿನ ನೋಡಿ ಸ್ವಲ್ಪ ದೊಡ್ಡದಾಗಿ ಈ ರೀತಿ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ತೆಳ್ಳಗೆ ಕಟ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇದನ್ನು ಫ್ರೈ ಮಾಡಬೇಕು. ನಂತರ ಮಸಾಲೆ ಎಲ್ಲ ಸಹ ಸ್ವಲ್ಪ ಹೊತ್ತು ಬೇಯಬೇಕು. ಸಣ್ಣಗೆ ಕಟ್ ಮಾಡೋದ್ರಿಂದ ಮೆತ್ತಗಾಗ್ಬಿಡತ್ತೆ, ಚೆನ್ನಾಗಿರೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ ನಂತರ ನಾನು ಇದಕ್ಕೆ ದೊಡ್ಡದಾಗಿರ್ತಕ್ಕಂಥ ಒಂದು ಆಲೂಗಡ್ಡೆ ಹಾಗೆ ಒಂದು ಅರ್ಧ ಕಪ್ಪಷ್ಟು ಹಸಿ ಅಲಸಂದಿ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇವೆರಡನ್ನು ಸೇರಿಸಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಾಗಲಕಾಯಿ ಜೊತೆ ಒಮ್ಮೆ ಆಲೂಗಡ್ಡೆನ ಸೇರಿಸಿ ಹಾಗಲಕಾಯಿ ಸಾಂಬಾರು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಕಾಂಬಿನೇಷನಲ್ಲಿ ಸಾಂಬಾರು ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗಂತೂ ಹಸಿ ಕಾಳುಗಳು ಸಿಗ್ತಾನೆ ಇರುತ್ತೆ. ಇವಾಗ ಹಸಿ ಅಲಸಂದಿ ಕಾಳು, ಅವರೆಕಾಳು ಎಲ್ಲ ಇದನ್ನು ಸೇರಿಸಿ ಸಾಂಬಾರನ್ನು ರೆಡಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ನಾನಿಲ್ಲಿ ಒಂದು ದೊಡ್ಡ ಚಿಪ್ಪಷ್ಟು ಕೊಬ್ಬರಿನ ತಗೊತಾ ಇದ್ದೀನಿ. ಇದನ್ನು ಸಣ್ಣ ಸಣ್ಣ ಪೀಸುಗಳನ್ನಾಗಿ ಮಾಡಿಕೊಂಡು ಇದನ್ನು ತೆರೆ ತೆರೆಯಾಗಿ ಪುಡಿ ಮಾಡ್ಕೊಳ್ಳೋಣ. ಕೊಬ್ಬರಿನ ಹೆಚ್ಚಾಗಿ ಸೇರಿಸ್ಕೊಂಡ್ರೂ ಪಲ್ಯಕ್ಕೆ ನಾವು ಸೇರಿಸ್ಕೋಬಹುದು. ಇದನ್ನು ಒಂದೇ ಸಮನೆ ತಿರುಗಿಸ್ಕೊಂಡಿರ ಸ್ವಲ್ಪ ಹೊತ್ತು ಮಿಕ್ಸಿನ ಆಫ್ ಮಾಡಿಕೊಂಡು ಈ ರೀತಿ ಪೌಡರ್ ಥರ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಕೊಬ್ಬರಿ ಪುಡಿನ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಇದನ್ನು ನಾವು ಪಲ್ಯಕ್ಕೆ ಸೇರಿಸ್ಕೋಬಹುದು. ಇವಾಗ ಅರ್ಧ ಕೊಬ್ಬರಿ ಹಾಗೆ ಇದೆ ಮಿಕ್ಸಿ ಜಾರಲ್ಲಿ. ಇವಾಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಗೆ ಟೊಮೊಟೊನ ನೀಟಾಗಿ ತೊಳ್ಕೊಬಂದು ಅದನ್ನು ಕಟ್ ಮಾಡಿ ಒಂದು ನಾಟಿ ಟೊಮೊಟೊವನ್ನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸಿದ್ದೀನಿ. ಅದು ಕ್ಲಿಪ್ ಮಿಸ್ ಆಗಿದೆ, ಬೆಳ್ಳುಳ್ಳಿ ಸೇರಿಸ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಪುಡಿನ ನಾನಿಲ್ಲಿ 2 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಧನಿಯಾ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನಷ್ಟು ಹುರಿಗಡಲೆ, ಜೊತೆಗೆ ಚಕ್ಕೆ ಹಾಗೆ ಲವಂಗ ಚಿಕ್ಕ ಪೀಸಷ್ಟು 2 ಚಕ್ಕೆ, ಒಂದು 3ರಿಂದ 4 ಲವಂಗನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಗಂಧ ಥರ ರುಬ್ಕೊಬರಬೇಕು. ಈ ರೀತಿ ನುಣ್ಣಗೆ ರುಬ್ಕೊಬಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ಇದು ಫ್ರೈ ಆಗ್ತಾ ಇರತ್ತೆ.
ಇವಾಗ ನಾವು ಇದು ಮುಕ್ಕಾಲು ಬೆಂದಿರಬೇಕು ಸಾಕು. ಆವಾಗ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಸೇರಿಸ್ಕೋಬೇಕು. ಜಾಸ್ತಿ ನೀರನ್ನೆಲ್ಲ ಸೇರಿಸೋಕ್ಕೆ ಹೋಗಬೇಡಿ, ಸ್ವಲ್ಪ ನೀರನ್ನು ಮಿಕ್ಸಿ ಜಾರಲ್ಲಿ ಇರ್ತಕ್ಕಂಥ ಮಸಾಲೆಯನ್ನೆಲ್ಲ ನೀಟಾಗಿ ತೊಳೆದು ಇಲ್ಲಿ ಸೇರಿಸ್ಕೊಬಿಡೋಣ. ಸಾಂಬಾರಿಗೆ ತುಂಬ ನೀರನ್ನು ಸೇರ್ಸೋಕ್ಕೆ ಹೋಗಬಾರ್ದು, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇವಾಗ ನಾವು ಮೊದಲೇ ಬೇಯಿಸಿಟ್ಕೊಂಡಿರ್ತಕ್ಕಂಥ ಕಡಲೆಕಾಳನ್ನು ಇದರಲ್ಲಿ ಸೇರಿಸ್ಕೊಬಿಡೋಣ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಕಿರೋ ಮಸಾಲೆ ಎಲ್ಲ ಹಾಗಲಕಾಯಿ ಪೀಸ್ಗೆ, ಆಲೂಗಡ್ಡೆ ಹಾಗೆ ಕಾಳುಗಳಿಗೆ ಚೆನ್ನಾಗಿ ಹಿಡಿಬೇಕು. ಈ ಮಸಾಲೆಯಲ್ಲಿ ಇವು ಚೆನ್ನಾಗಿ ಬೇಯೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕಾಳು ಹಾಗೆ ಆಲೂಗಡ್ಡೆ ಎಲ್ಲ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಇನ್ನೂ ಒಂಚೂರು ಬೇಯಬೇಕು. ಇದು ಬೇಯ್ತಾ ಇರಲಿ. ಅಷ್ಟರೊಳಗಡೆ ನಾವು ಪಲ್ಯಕ್ಕೆ ಒಂದು ಸೂಪರಾಗಿರ್ತಕ್ಕಂಥ ಮಸಾಲೆ ಪೌಡರನ್ನು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಪಲ್ಯಕ್ಕೆ ಸೇರಿಸೋದ್ರಿಂದ ಟೇಸ್ಟು ಸಖತ್ತಾಗಿರುತ್ತೆ. ಸ್ವಲ್ಪ ಚಕ್ಕೆ ಹಾಗೂ ಒಂದು ಎರಡು ಲವಂಗನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹುರಿದಿರ್ತಕ್ಕಂಥ ಕಡಲೆ ಬೀಜನ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಗೆ ಒಣಮೆಣಸಿನ್ಕಾಯಿಯನ್ನು ಒಂದು 3 ಸೇರಿಸ್ಕೊಂಡು ಇದನ್ನು ಪೌಡರ್ ಥರ ರುಬ್ಕೊಬರೋಣ. ನಂತರ ಇದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಒಂದು ಸರಿ ತಿರುಗಿಸ್ಕೊಂಡ್ರೆ ಸಾಕು. ಈ ರೀತಿ ಪುಡಿ ಪುಡಿ ಥರ ಆಗಿರಬೇಕು ಅದು. ಅದನ್ನು ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಇವಾಗ ನಾವು ಪಲ್ಯ ಎಲ್ಲ ಸೋಸೋಕ್ಕೆ ಸೋಸೋ ಬಟ್ಲಿರತ್ತಲ್ವ, ಅದನ್ನು ತಗೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ಇದು ಬೆಂದಿರತ್ತೆ, ನೋಡ್ತಾ ಇದ್ದೀರಲ್ವ. ಈ ರೀತಿ ಮುಟ್ಟಿ ನೋಡಿದಾಗ ಇದು ಚೆನ್ನಾಗಿ ಬೆಂದಿರಬೇಕು, ಜಾಸ್ತಿ ನುಣ್ಣಗೂ ಆಗಿರಬಾರ್ದು. ಕಾಳು ಹಾಗೆ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೆಂದಾದ ನಂತರ ಇದನ್ನು ನಾವು ಸೋಸ್ಕೊಳ್ಳೋಣ. ಮಸಾಲೆಯಿಂದ ಆ ಪಲ್ಯನ ಸಪ್ರೇಟ್ ಮಾಡ್ಕೊಳ್ಳೋಣ. ಇದನ್ನು ಆಲ್ರೆಡಿ ಫ್ರೈ ಮಾಡಿರ್ತೀವಿ, ಕಾಳು ಆಲೂಗಡ್ಡೆ ಹಾಗೆ ಹಾಗಲಕಾಯಿ ಅಲ್ವಾ, ಬೇಗ ಬೇಯುತ್ತೆ ಮಸಾಲೆಯಲ್ಲಿ. ಇವಾಗ ಇದನ್ನು ಈ ರೀತಿ ಸೋಸ್ಕೊಬಿಡಬೇಕು. ಮಸಾಲೆ ಎಲ್ಲ ಕೆಳಗಡೆ ಬಂದಿರತ್ತೆ, ಈ ತರಕಾರಿ ಕಾಳು ಎಲ್ಲ ಮೇಲೆ ಇರುತ್ತೆ ನೋಡಿ ಈ ರೀತಿ. ಮಾಡೋದಂತೂ ತುಂಬ ಈಸಿಯಾಗೇ ಇದೆ, ಸ್ವಲ್ಪ ಲೆಂತಿ ಪ್ರೋಸೆಸ್ ಅಷ್ಟೇ.
ತಿನ್ನೋದಕ್ಕಂತೂ ಟೇಸ್ಟಿಯಾಗಿರತ್ತೆ. ನೋಡ್ತಾ ಇದ್ದೀರಲ್ವಾ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಇವಾಗ ನೋಡಿ, ಕಾಳು ಹಾಗೆ ಹಾಗಲಕಾಯಿ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಇದು ಮಸಾಲೆಯಲ್ಲಿ ಬೆಂದಿರೋದ್ರಿಂದ ಟೇಸ್ಟು ಚೆನ್ನಾಗಿರತ್ತೆ. ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಆದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜ್ ಇರ್ತಕ್ಕಂಥ 2 ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಸೇರಿಸಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ ನಂತರ ನಾವು ಸಪ್ರೇಟ್ ಮಾಡಿಟ್ಕೊಂಡಿದ್ದಾರಲ್ವ ಹಾಗಲಕಾಯಿ, ಅದನ್ನು ಇದರಲ್ಲಿ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಪುಡಿ ಮಾಡಿಟ್ಕೊಂಡಿರ್ತಕ್ಕಂಥ ಶೇಂಗಾ ಬೀಜ ಹಾಗೆ ಬೆಳ್ಳುಳ್ಳಿ ಎಲ್ಲ ಪುಡಿ ಮಾಡಿಟ್ಕೊಂಡಿದ್ರಲ್ವ, ಅದನ್ನು ಇದರಲ್ಲಿ ಸೇರಿಸೋದ್ರಿಂದ ಟೇಸ್ಟು ಚೆನ್ನಾಗಿರತ್ತೆ, ಹಾಗೆ ಘಮನೂ ತುಂಬ ಚೆನ್ನಾಗಿರತ್ತೆ. ಇವಾಗ ಇದಕ್ಕೆ ಕೊಬ್ಬರಿ ತುರಿನ ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ಕೊಬಿಟ್ರೆ ಪಲ್ಯ ರೆಡಿ. ಇದನ್ನು ನಾವು ಒಂದು ಮುಚ್ಚಳ ಮುಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ನಾವು ಸಾಂಬಾರನ್ನು ರೆಡಿ ಮಾಡ್ಕೊಬಿಡೋಣ.
ಮಡಿಕೆಯಲ್ಲಿ ಮಾಡಿಕೊಂಡ್ರೆ ಬಸ್ಸಾರು ತುಂಬ ರುಚಿಯಾಗಿರುತ್ತೆ. ಇವಾಗ ಒಂದು ಮಡಿಕೆನ ಬಿಸಿ ಮಾಡಿಕೊಂಡು ಅದಕ್ಕೆ 2 ಸ್ಪೂನಷ್ಟು ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಜಜ್ಜಿಟ್ಕೊಂಡಿರ್ತಕ್ಕಂಥ ಬೆಳ್ಳುಳ್ಳಿನ ಸೇರಿಸ್ಕೊಂಡು
ಹಾಗಲಕಾಯಿಯನ್ನು ಬೇಯಿಸಿಟ್ಕೊಂಡಿದ್ರಲ್ವ ಮಸಾಲೆ, ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದರಲ್ಲಿ ಸೇರಿಸಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡ್ಬಿಡೋಣ. ಈ ಕನ್ಸಿಸ್ಟೆನ್ಸಿಗೆ ಇರಬೇಕು, ತುಂಬ ತೆಳ್ಳಗೆ ಇರಬಾರ್ದು ಇದು. ಯಾರು ಹಾಗಲಕಾಯಿ ಸಾರು ತಿನ್ನಲ್ಲ ಅನ್ನೋರಿಗೆ ಈ ರೀತಿ ಒಮ್ಮೆ ಹಾಗಲಕಾಯಿ ಸಾರು ಮಾಡಿಕೊಡಿ, ಖಂಡಿತ ಅವರು ಇಷ್ಟಪಟ್ಟು ತಿಂತಾರೆ. ಇದು ಒಂದು ಕುದಿ ಬಂದ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಸಾಂಬಾರು ಬೇಯುವಾಗೆ ಉಪ್ಪನ್ನು ಸೇರಿಸಿರ್ತೀರಿ, ನೋಡಿಕೊಂಡು ಉಪ್ಪೇನಾದರೂ ಕಮ್ಮಿ ಆದರೆ ಸೇರಿಸ್ಕೋಬಹುದು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಇದ್ದರೆ ಸಾಂಬಾರು ರೆಡಿಯಾಗತ್ತೆ. ಒಂದು ಕುದಿ ಬಂದ ನಂತರ ಇದನ್ನು ಆಫ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಡೋಣ. ನಮ್ಮನೆಯಲ್ಲಂತೂ ತುಂಬ ಇಷ್ಟಪಟ್ಟು ತಿಂದರು ಎಲ್ಲರೂ ಸಹ. ಇನ್ನೂ ಸ್ವಲ್ಪ ಪಲ್ಯ ಹಾಕ್ಸ್ಕೊಂಡು ತಿಂದರು, ಅಷ್ಟೊಂದು ಚೆನ್ನಾಗಿತ್ತು. ಮಕ್ಕಳು ತಿನ್ನೋದಿಲ್ಲ, ಕಹಿ ಇರುತ್ತೆ ಅಂದ್ಕೊತೀರಲ್ವ, ನಮ್ಮ ಲಿಖಿತನೂ ಸಹ ಇಷ್ಟಪಟ್ಟು ಹಾಗಲಕಾಯಿಯನ್ನು ಸಹ ತಿಂದಳು. ಅಷ್ಟೊಂದು ಟೇಸ್ಟಿಯಾಗಿರ್ತಕ್ಕಂಥ ರೆಸಿಪಿ. ಈ ರೆಸಿಪಿನ ನಮ್ಮ ಅಕ್ಕ ಹೇಳ್ಕೊಟ್ರು ನನಗೆ, ಒಮ್ಮೆ ಈ ರೀತಿ ಮಾಡು, ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಸ್ವಲ್ಪ ಜಾಸ್ತಿ ಇದ್ದಾಗ ಅಂತ ಹೇಳ್ಕೊಟ್ರು.
ನಾನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಟೇಸ್ಟಿಯಾಗಿತ್ತು. ನೋಡ್ತಾ ಇದ್ದೀರಲ್ವಾ, ಬಿಸಿ ಬಿಸಿ ಮುದ್ದೆ ಜೊತೆ ಪಲ್ಯ, ಹಾಗೆ ಬಿಸಿ ಬಿಸಿ ಸಾಂಬಾರು. ಇದಕ್ಕಿಂತ ಹೆಲ್ದಿಯಾಗಿರ್ತಕ್ಕಂಥ ರೆಸಿಪಿ ಇನ್ನೊಂದಿಲ್ಲ ಅಂತ ಹೇಳ್ಬಹುದು. ಈಗಿನ ಕಾಲದಲ್ಲಿ ಸುಮಾರು ಜನಕ್ಕೆ ಡಯಾಬಿಟಿಸ್ ಇರುತ್ತೆ, ಅಂಥವರು ಹಾಗಲಕಾಯಿಯನ್ನು ಸಾಂಬಾರು ಮಾಡಿಕೊಂಡು ಪಲ್ಯ ಮಾಡಿಕೊಂಡು ತಿಂತಾ ಇರ್ತಾರೆ. ಈ ರೀತಿ ಬಸ್ಸಾರನ್ನು ಮಾಡಿಕೊಂಡು ಒಮ್ಮೆ ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನನಗೂ ಸಖತ್ ಇಷ್ಟ ಆಯಿತು. ಹಾಗಲಕಾಯಿ ಸಾಫ್ಟಾಗಿ ಬೆಂದಿರುತ್ತೆ, ಹಾಗೆ ಮಸಾಲೆಯಲ್ಲಿ ಬೆಂದಿರೋದ್ರಿಂದ ಕಹಿನೇ ಇರೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ಹಾಗಲಕಾಯಿ ಬಸ್ಸಾರನ್ನು ಮಾಡ್ತಾ ಇರ್ತಾರೆ. ಇವತ್ತು ನಾನು ಹೇಳ್ಕೊಟ್ಟಿರ್ತಕ್ಕಂಥ ಈ ಮೆಥಡಲ್ಲಿ ಹಾಗಲಕಾಯಿ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಿಸಿ ಬಿಸಿ ಮುದ್ದೆಗಂತೂ ಸಖತ್ತಾಗಿತ್ತು. ನನಗಂತೂ ಹೊಟ್ಟೆ ಹಸಿತಾ ಇತ್ತು, ಬೇಗ ಬೇಗ ತಿನ್ನಬೇಕು ಅನಿಸ್ತಾ ಇತ್ತು. ಹಾಗೆ ಟೇಸ್ಟು ಸಹ ಸಖತ್ತಾಗಿತ್ತು. ವೀಕ್ಷಕರೇ, ಇವತ್ತಿನ ಈ ಆರೋಗ್ಯದಾಯಕವಾಗಿರ್ತಕ್ಕಂಥ ಈ ಹಾಗಲಕಾಯಿ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಈ ರೀತಿ ಬಸ್ಸಾರು ರೆಸಿಪಿಗಳು ಹಲವಾರು ರೆಸಿಪಿಗಳನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಇಷ್ಟ ಇರೋರು ಹೋಗಿ ನೋಡಬಹುದು. ಇದಾಗಿತ್ತು ಇವತ್ತಿನ ವಿಡಿಯೋ. Thank you for watching.